ನೋಡಿ, ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಇವತ್ತು ಬುರುಡೆ ಶೋಧ ಪ್ರಕರಣ ಏನೇನಾಯ್ತು ಆಕ್ಚುಲ್ ಆಗಿ ಧರ್ಮಸ್ಥಳ ಅಂತ ಬಂದಾಗ ಪ್ರತಿದಿನದ ಅಪ್ಡೇಟ್ಸ್ ಅನ್ನ ನಾವು ಕೊಡ್ತಾ ಇದ್ದೀವಿ, ಕೊಡ್ಲೇಬೇಕು.
ಹೌದು,
ಯಾಕಂತಂದ್ರೆ ಡೈಲಿ ಡೈಲಿ ಏನೇನು ಆಗ್ತಾ ಇದೆ ಅದನ್ನ ನಾವು ಹೇಳಲೇಬೇಕು.
ಅಪ್ಡೇಟ್ಸ್ ಕೊಡ್ಬೇಕು.
ಯಾಕಂತಂದ್ರೆ ನಮ್ಮ ವೀಕ್ಷಕರು ಆದಷ್ಟು ಧರ್ಮಸ್ಥಳ ಪ್ರಕರಣದಲ್ಲೇ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿರೋದು. ಸೊ ಹಂಗಾಗಿ ಅವರಂತೂ ಕಾಯ್ತಾ ಇರ್ತಾರೆ, ಡೇ ಬೈ ಡೇ ಏನಾಗ್ತಾ ಇದೆ, ಏನ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ, ಏನೇನು ಆಗ್ತಾ ಇದೆ ಅದನ್ನು ನಾವು ಹೇಳ್ತಾ ಇದ್ದೀವಿ.
ಹೌದು. ಹ್ಮ್ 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 ಹ್ಮ್
ನಾವು ಅವ್ರ ಪರ ಅಥವಾ ಇವ್ರ ಪರ, ಆ ಪರ ಈ ಪರ, ಆ ಗುಂಪಿನ ಪರ ಈ ಗುಂಪಿನ ಪರ, ಪರ ಪರ ಕೆರ ಕೆರ ಅವೆಲ್ಲ ಇಲ್ಲ, ಅವೆಲ್ಲ ಏನಿಲ್ಲ.
ಇಲ್ವೇ ಇಲ್ಲ. ಹ್ಮ್
ನಮ್ದೇನಿದ್ರು ಏನಾಗ್ತಾ ಇದೆ ಅದು ಸತ್ಯದರ್ಶನ ಮಾತ್ರ. ನೀವು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ, ಬೇರೆ ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಕೊಳ್ಳಿ, ಅದು ನಿಮ್ ನಿಮ್ ಇಷ್ಟ.
ಅದ್ ನಿಮ್ ಇಷ್ಟ.
ನಿಮ್ಗೊಂದಿನ ಗೊತ್ತಾಗುತ್ತೆ ಸತ್ಯ ಏನು ಅಂತ. ಅದ್ರಲ್ಲಿ ನಾವು ಹೇಳಿದ್ರಲ್ಲಿ ಎಷ್ಟು ಸತ್ಯ ಆಯ್ತು ಅಂತ ಕೊನೆಗೆ ನೀವೇ ಕೂತ್ಕೊಂಡು ಲೆಕ್ಕಾಚಾರ ಹಾಕಿ, ಅದು ಬೇರೆ ಪ್ರಶ್ನೆ. ಬನ್ನಿ, ಆರೋಪಿ ಚಿನ್ನಯ್ಯ ಜಾಮೀನು ಅರ್ಜಿ ತಿರಸ್ಕೃತ ಆಗಿದೆ. ಗೊತ್ತಿತ್ತು, ಗೊತ್ತಿರೋ ವಿಚಾರ ಇದು ಏನಾಗುತ್ತೆ ಅಂತೇಳಿ. ಚಿನ್ನಯ್ಯ ಜೈಲುವಾಸವೇ ಗತಿಯಾಗಿದೆ.
ಧರ್ಮಸ್ಥಳ ವ್ಯಾಪ್ತಿ ಬುರುಡೆ ಶೋಧ ಪ್ರಕರಣ, ಆರೋಪಿ ಚಿನ್ನಯ್ಯ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದೆ. ಆಸೆಯೆಲ್ಲ ನಿರಾಸೆಯಾಯ್ತು, ಹೊಳೆಯಲ್ಲಿ ಹುಣ್ಸೆಹಣ್ಣು ತೊಳೆದಂಗಾಯ್ತು. ಬುರುಡೆ ಕೇಸ್ ಚಿನ್ನಯ್ಯನಿಗೆ ಜೈಲು ವಾಸವೇ ಗತಿ. ಏನು ಮಾಡಿದ್ರು ಪ್ರಯೋಜನ ಇಲ್ಲ, ಶಿವಮೊಗ್ಗ ಜೈಲಲ್ಲೇ ಇರಬೇಕು. ಜಾಮೀನು ಅರ್ಜಿ ತಿರಸ್ಕರಿಸಿದ ಬೆಳ್ತಂಗಡಿ ಕೋರ್ಟ್. ಜಾಮೀನು ಅರ್ಜಿ ಸಲ್ಲಿಸಿದಂತಹ ಚಿನ್ನಯ್ಯ ಪರ ವಕೀಲರು ಒಂದು ಕಡೆ ಸೋತಿದ್ದಾರೆ. ಚಿನ್ನಯ್ಯ ಜಾಮೀನಿಗೆ ಆಕ್ಷೇಪಣೆಯನ್ನ ಸಲ್ಲಿಸಿತ್ತು ಎಸ್ಐಟಿ. ವಿಚಾರಣೆ ನಡೆಸಿ ಆದೇಶವನ್ನ ಕಾಯ್ದಿರಿಸಿರುವಂತದ್ದು ಕೋರ್ಟ್. ಎಸ್, ಅಷ್ಟು ಈಸಿಯಾಗಿ ಚಿನ್ನಯ್ಯ ಪರ ವಕೀಲರು ಅಂದುಕೊಂಡಂತೆ ಆಗಿದ್ರೆ ಎಸ್ಐಟಿ ಯಾಕೆ, ಕೋರ್ಟ್ ಯಾಕೆ ಅಲ್ವಾ?
ಎಸ್, ಹೌದು.
ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಚಿನ್ನಯ್ಯನ ಮೇಲೆ ಒಂದು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಈತ ಮಾಡಿರೋದು ಎಷ್ಟರ ಮಟ್ಟಿಗೆ ಅಂತಂದ್ರೆ, ಎಸ್ಐಟಿ ಅಧಿಕಾರಿಗಳು ದಿನ ಬೆಳಗಾದ್ರೆ ಹೋಗಿ ಆ ಜಾಗದಲ್ಲಿ ಮಣ್ಣಗಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಬಿಟ್ಟು ಬಿಡದೆ ಮಳೆ ಆಗಿರ್ಬೋದು, ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಮಣ್ಣಗಿಯುವಂತಹ ಕೆಲಸವನ್ನ ಮಾಡಿದ್ರು. ಆದ್ರೆ ಈ ಚಿನ್ನಯ್ಯ ಎಸ್ಐಟಿ ಅಧಿಕಾರಿಗಳಷ್ಟೇ ಅಲ್ಲದೆ ರಾಜ್ಯದ ಜನತೆ ಹಾಗೆ ಸರ್ಕಾರಕ್ಕೂ ಕೂಡ ಮಣ್ಣೆರಚುವಂತಹ ಕೆಲಸವನ್ನ ಮಾಡಿದ್ದಾನೆ ಅಂತಂದ್ರೆ ಅಷ್ಟು ಈಸಿಯಾಗಿ ಕ್ಷಮಿಸುವಂತಹ ಮಾತೇ ಇಲ್ಲ. ಹಾಗಾಗಿ ಈಗಾಗಲೇ 14 ದಿನಗಳ ನ್ಯಾಯಾಂಗ ಬಂಧನವನ್ನು ಕೂಡ ವಿಧಿಸಿತ್ತು.
ಎಸ್
ಶಿವಮೊಗ್ಗ ಜೈಲಲ್ಲೇ ಆತನನ್ನ ಇರಿಸಿದ್ರು. ಇವತ್ತು ಅರ್ಜಿ ವಿಚಾರಣೆ ಇತ್ತು, ಈಗ ಅರ್ಜಿ ತಿರಸ್ಕೃತಗೊಂಡಿರುವಂತದ್ದು. ಹಾಗಾದ್ರೆ ಮುಂದಿನ ನಡೆ ಏನು ಅನ್ನೋದೇ ಒಂಥರ ಕುತೂಹಲ.
ಎಸ್ ಬನ್ನಿ, ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಹೈಕೋರ್ಟ್ ಅಂಗಳದಲ್ಲಿ ಬಂಗ್ಲೆಗುಡ್ಡ ರಹಸ್ಯ, ಬಂಗ್ಲೆಗುಡ್ಡ ಮರ್ಮ, ಎಸ್ಐಟಿಗೆ ಹೈ ನೋಟಿಸ್, ಮತ್ತೆ ಶುರುವಾಗುತ್ತಾ ಶೋಧ ಕಾರ್ಯ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಪ್ರಶ್ನೆ.
ಎಸ್ ನೋಡಿ, ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟೋ ಟ್ವಿಸ್ಟು. ಹೈಕೋರ್ಟ್ ಅಂಗಳದಲ್ಲಿ ಬಂಗ್ಲೆಗುಡ್ಡ ರಹಸ್ಯ ಭುಗಿಲೇಳ್ತಾ ಇದೆ. ಬಂಗ್ಲೆಗುಡ್ಡ ಮರ್ಮ ಎಸ್ಐಟಿಗೆ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ಮತ್ತೆ ಶುರುವಾಗುತ್ತಾ ಹಾಗಾದ್ರೆ ಶೋಧ ಕಾರ್ಯ? ಶೋಧ ಕಾರ್ಯ ಮತ್ತಷ್ಟು ಬಿಗಿ ಆಗುತ್ತಾ? ಇದು ಆಕ್ಚುಲ್ ಆಗಿ ನಾವು ಗಮನಿಸಬೇಕಾಗಿರುವಂತಹ ನೋಟ್. ಯಾಕಂತಂದ್ರೆ ನಾವು ನೋಡ್ತಾ ಇದೀವಿ ನೋಡಿ, ಬಂಗ್ಲೆ ಗುಡ್ಡದಲ್ಲಿ ಏನೇನೆಲ್ಲ
Chair chair.
ಅಡಗಿದೆ ಅನ್ನೋದು ಗೊತ್ತಿಲ್ಲ. ಬಟ್ SIT ಅಧಿಕಾರಿಗಳಿಗೆ ಈಗಾಗಲೇ ಹೈಕೋರ್ಟ್ ನೋಟಿಸ್ ಅನ್ನು ಕೂಡ ನೀಡಿದೆ. ಇದು ಈಗೀಗೆ ಕೆಲಸ ಆಗ್ಬೇಕು, ಅಲ್ಲಿ ಏನೇನು ಮರ್ಮ ಅಡಗಿದೆ ಆ ಮರ್ಮವನ್ನೆಲ್ಲ ನೀವು ಹೊರ ತೆಗಿಬೇಕು, ನಿಮ್ಗೆ ಎಷ್ಟು ಟೈಮ್ ಬೇಕೋ ಆ ಟೈಮ್ ನಾವು ಕೊಡ್ತೀವಿ, ನಿಮ್ಮನ್ನ ಫ್ರೀ ಹ್ಯಾಂಡ್ ಆಗಿ ಬಿಡ್ತೀವಿ, ಅದೇನ್ ಮಾಡ್ತೀರೋ ಮಾಡ್ಬಿಡಿ. ಯಾಕಂತಂದ್ರೆ ಈಗಾಗಲೇ ಒಂದು ಕಡೆ ರಾಜ್ಯದ ಜನತೆ ದಿಕ್ಕಾಪಾಲಾಗೋಗ್ಬಿಟ್ಟಿದ್ದಾರೆ ಈ ಪ್ರಕರಣದಲ್ಲಿ. ಸೌಜನ್ಯ ಪ್ರಕರಣ ಆಗಿರ್ಬೋದು ಅಥವಾ ಬುರುಡೆ ಪ್ರಕರಣ ಆಗಿರ್ಬೋದು, ಒಂದಕ್ಕೊಂದು ಚೈನ್ ಲಿಂಕೆ ಇಲ್ದಂಗ ಆಗೋಗ್ತಾ ಇದೆ. ಈ ಪ್ರಕರಣದಲ್ಲಿ ಈ ಚಿನ್ನಯ್ಯ ಮಾಡಿರುವಂತಹ ಮಹಾ ಮೋಸಕ್ಕೆ SIT ಅಧಿಕಾರಿಗಳು ಸೇರಿದಂತೆ ಹೈಕೋರ್ಟ್ ಕೂಡ ಈಗಾಗಲೇ ತಬ್ಬಿಬ್ಬಾಗೋಗಿದೆ. SIT ಅಧಿಕಾರಿಗಳಿಗೆ ಈಗಾಗಲೇ ಹೈಕೋರ್ಟ್ ಕೂಡ ಒಂದಷ್ಟು ಸಂದೇಶವನ್ನು ಕೂಡ ರವಾನೆ ಮಾಡಿದೆ. ನೋಡಿ, ಬಂಗ್ಲೆ ಗುಡ್ಡದಲ್ಲಿ ಏನಿದೆ, ಅದರಲ್ಲಿ ಏನೇನೆಲ್ಲ ಸತ್ಯಾಂಶ ಬೆಳಕಿಗೆ ಬರಬೇಕು ತರಬೇಕು ಅಂತ ಅನ್ಕೊಂಡಿದ್ದೀರೋ ತಗೊಂಬನ್ನಿ. ನಿಮ್ಗೆ ಯಾವ ರೀತಿಯಾದಂತಹ ಫ್ರೀ ಹ್ಯಾಂಡ್ ಬೇಕು, ನಿಮ್ಗೆ ಯಾವ ರೀತಿಯಾದಂತಹ ಸಪೋರ್ಟ್ ಬೇಕು, ಎಲ್ಲವನ್ನು ಕೂಡ ನಾವು ಕೊಡೋದಕ್ಕೆ ಸಿದ್ಧ ಆಗಿದ್ದೀವಿ.
ಎಸ್.
ಬಟ್ ನಿಜಾಂಶವನ್ನ ಬಟಾಬೈಲ್ ಮಾಡಿ ಅಂತ ಈಗಾಗಲೇ ಹೈಕೋರ್ಟ್ ಕೂಡ ಒಂದು ಕಡೆ ಸಂದೇಶವನ್ನ ರವಾನೆ ಮಾಡಿದೆ. ಸೊ ಹಾಗಾಗಿ ಈ ಪ್ರಕರಣ ನಿಜಕ್ಕೂ ಕೂಡ ಒಂದು ಹಂತಕ್ಕೆ ಹೋಗ್ತಾ ಇದೆ, ಪೀಕಲ್ಲಿದೆ ಹೇಳ್ಬೇಕು ಅಂತಂದ್ರೆ.
ಹೌದು, ನೋಡುವ ಏನಾಗುತ್ತೆ ಅಂತ ಹೇಳಿ. ಶೋಧ ಕಾರ್ಯ ಮತ್ತೆ ಆರಂಭ ಆಗುತ್ತಾ ಅಂತಂದ್ರೆ ಹೇಳಕ್ಕಾಗಲ್ಲ. ವಿಠಲ್ ಗೌಡ ಅವರ ಹೇಳಿಕೆ ಆಧಾರದಲ್ಲಿ ಆರಂಭ ಆದರೂ ಆಗಬಹುದು, ಆಗದಿದ್ದರೂ ಇರಬಹುದು. ಏನಾಗ್ತಾ ಇದೆ ಅಲ್ಲಿ ಅನ್ನುವಂಥದ್ದೇ ಒಂದು ದೊಡ್ಡ ಕುತೂಹಲ.
ಹೌದು.
ಆ ಒಂದು ಇದ್ರೊಳಗಡೆ ತನಿಖೆ ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಅಂತ. ಅದಕ್ಕೆ ಬನ್ನಿ, ರಹಸ್ಯವಾಗಿ ಉಳಿತ ಬಂಗ್ಲೆ ಗುಡ್ಡದ ರಹಸ್ಯ. SITಗೆ ಜಾಗ ತೋರಿಸಿದ್ದ ವಿಠಲ್ ಗೌಡ, ವಿಠಲ್ ತೋರಿಸಿದ ಜಾಗದಲ್ಲಿ ಮತ್ತೆ ಶೋಧ ಕಾರ್ಯ ವಿಳಂಬ. ನೀತಿ ನಿಯಮಗಳ ಪ್ರಕಾರವೇ ಶೋಧಕ್ಕೆ ತಯಾರಿ. ಅಸ್ಥಿಗಳ ಸಂಗ್ರಹ ಮತ್ತಷ್ಟು SIT ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಇದರ ಬೆನ್ನಲ್ಲೇ ಯಾವ ರೀತಿಯಾಗಿ ಸಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ತನಿಖೆ.
ಎಸ್, ರಹಸ್ಯವಾಗಿ ಉಳಿತ ಬಂಗ್ಲೆ ಗುಡ್ಡ ರಹಸ್ಯ. SITಗೆ ಜಾಗವನ್ನ ತೋರಿಸಿದ್ರು ವಿಠಲ್ ಗೌಡ. ವಿಠಲ್ ಗೌಡ ಕೊಟ್ಟಂತಹ ಹೇಳಿಕೆ ಒಂದು ಕಡೆ ಎಲ್ಲರನ್ನೂ ಕೂಡ ಚಿಂತಾಕ್ರಾಂತರನ್ನಾಗಿ ಮಾಡ್ತಾ ಇದೆ. ಈಗಾಗಲೇ ಹೇಳಿದ್ರು 5-6 ಅಸ್ಥಿ ಪಂಜರಗಳು, ಅಂದ್ರೆ 5-6 ಬೋರ್ಡೆಗಳು ಸಿಕ್ಕಿದೆ ನಮ್ಗೆ.
ಹ್ಮ್ ಹ್ಮ್
ಸೊ ನಮ್ಮ ಶೋಧದ ಸಂದರ್ಭದಲ್ಲಿ ಸಾಕಷ್ಟು ಸತ್ಯಾಂಶಗಳು ಬಟಾಬೈಲಾಗಿದೆ ಅಂತ ವಿಠಲ್ ಗೌಡ ಒಬ್ರು ಬಿಟ್ರೆ ಯಾರು ಕೂಡ ಅಂತ ಹೇಳಿಕೆಯನ್ನ ಕೊಟ್ಟಿಲ್ಲ.
ಹ್ಮ್ ಕೊಡ್ತಾ ಇಲ್ಲ.
ಸೊ ವಿಠಲ್ ಗೌಡ ಅವರ ಮಾತಲ್ಲಿ ಎಲ್ಲೂ ಕೂಡ ಒಂದು ಭಯ ಕಾಣಿಸ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲ ಒಂದು ಕಡೆ ಈ ತನಿಖೆ ಒಂದು ಹಂತಕ್ಕೆ ಹೋಗುತ್ತಾ ಅಂತ.
ಒಂದ್ ಹಂತಕ್ಕೂ ಹೋಗಲ್ಲ, ಎರಡು ಹಂತಕ್ಕೂ ಹೋಗಲ್ಲ. SIT ಹೇಳೋವರೆಗೂ ನಾವೇನು ಹೇಳೋಕ್ಕಾಗಲ್ಲ. SIT ಈಗ ಮಾಹಿತಿ ಕೊಡಬೇಕು.
ಹೌದು,
SIT ಮಾಹಿತಿ ಕೊಡ್ತಾ ಇಲ್ಲ. SIT ಏನಾದ್ರೂ ಒಂಚೂರು ಅಧಿಕೃತವಾಗಿ ಒಂದು ವರದಿಯನ್ನ ಬಿಡುಗಡೆ ಮಾಡಿದ್ರೆ ಇದು ಯಾವ ರೀತಿಯಲ್ಲಿ ಸಾಗ್ತಾ ಇದೆ ಈ ತನಿಖೆ ಅನ್ನೋದು ಗೊತ್ತಾಗುತ್ತೆ.
ರಿವೀಲ್ ಮಾಡಿದ್ರೆ. ಹೌದು.
SIT ಯಾವುದೇ ರೀತಿಯಾದಂಥ ತನಿಖೆ ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ. ಸೊ ನಮಗೆ ಇಲ್ಲಿವರೆಗೂ ಗೊತ್ತಾಗಿದೆ.
ಇಲ್ಲಿವರೆಗೂ ಹಿಂಗೆ ವಿಚಾರಣೆ ಮಾಡಿದ್ರು, ಅವ್ರನ್ನ ವಿಚಾರಣೆ ಮಾಡಿದ್ರು, ಅವ್ರನ್ನ ಕರೆದಿದ್ರು, ಇವ್ರನ್ನ ಕರೆದಿದ್ರು, ಇವ್ರನ್ನ ವಿಚಾರಣೆ ಮಾಡಿದ್ರು, ಅವ್ರನ್ನ ವಿಚಾರಣೆ ಮಾಡಿದ್ರು ಹೊರತು ಏನ್ ವಿಚಾರಣೆ ಮಾಡಿದ್ರು, ಏನ್ ಕೇಳಿದ್ರು, ಅದಕ್ಕೆ ಇವ್ರೇನ್ ಉತ್ತರ ಕೊಟ್ರು, ತನಿಖೆ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ, ಎಷ್ಟು ವೇಗದಲ್ಲಿ ಸಾಗ್ತಾ ಇದೆ, ಆಮೇಲೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಪ್ರಮುಖವಾಗಿ ಅದು ಗೊತ್ತಾಗ್ತಾ ಇಲ್ಲ.
ಏನ್ ಪ್ರಶ್ನೆ? ಹೌದು, ನಿಜ,
ಅದು ಗೊತ್ತಾಗ್ತು ಅಂತಂದ್ರೆ ಏನಾದ್ರೂ ಒಂದು ಹೇಳ್ಬೋದು. ಸೊ ನಮಗೇನು ಗೊತ್ತಾಗ್ತಾ ಇದೆಯೋ ಅದನ್ನು ಹೇಳ್ತಾ ಇದೀವಿ.
ಹೌದು.
ಗೊಂದಲಗಳ ಗೂಡಾಗ್ತಾ ಇದೆ ಬಂಗ್ಲೆ ಗುಡ್ಡ. ಬಂಗ್ಲೆ ಗುಡ್ಡದಲ್ಲಿವೆ ನಿಗೂಢ ಮೂಳೆಗಳು. SITಗೆ ನೋಟಿಸ್ ಕೊಟ್ಟಿದ್ಯಾಕೆ? ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ ಅನ್ನುವಂಥದ್ದೇ ಪ್ರಶ್ನೆ ಈಗ.
ನೋಡಿ, ಗೊಂದಲದ ಗೂಡಾಗ್ತಾ ಇದೆ ಬಂಗ್ಲೆ ಗುಡ್ಡ. ಬಂಗ್ಲೆ ಗುಡ್ಡದಲ್ಲಿದೆ ನಿಗೂಢ ಮೂಳೆಗಳು. SITಗೆ ಈಗಾಗಲೇ ನೋಟಿಸ್ ಕೊಟ್ಟಿದ್ಯಾಕೆ ಹೈಕೋರ್ಟ್? ಗುಡ್ಡದ ಶವಗಳ ರಹಸ್ಯ ಬಯಲಾಗುತ್ತಾ? ಹಾಗಾದ್ರೆ ಏನು ಒಂಥರ ಗುಡ್ಡದ ಭೂತದ ರೀತಿಯಲ್ಲಿ ಈ ಚಿತ್ರೀಕರಣ ಅಂದ್ರೆ ನೋಡಿದೀವಲ್ಲ ನಮ್ಮ ಫಿಲ್ಮ್ಗಳೆಲ್ಲ, ಸೊ ಆ ರೀತಿ ಆಗ್ತಾ ಇದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹ್ಮ್ ಹ್ಮ್ ಹ್ಮ್
ಈ ಬುರುಡೆ ರಹಸ್ಯವನ್ನ ಭೇದಿಸೋದಕ್ಕೆ ಒಂದು ಕಡೆ SIT ಅಧಿಕಾರಿಗಳು ನಾನಾ ರೀತಿಯಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಈಗಾಗಲೇ ಒಂದು ಕಡೆ SITಗೂ ಕೂಡ ನೋಟಿಸ್ ಅನ್ನ ಕೊಟ್ಬಿಟ್ಟಿದೆ ಹೈಕೋರ್ಟ್. ಸೊ ಯಾಕೆ ಕೊಡ್ತು ಅನ್ನೋದು ಗೊತ್ತಿಲ್ಲ. ಬಟ್ ಇಲ್ಲಿ ಏನು ಅಂತಂದ್ರೆ ಎಸ್ ಡಿಲೇ ಆಗ್ತಾ ಇದೆಯಾ ಏನು ಅಂತ ಗೊತ್ತಿಲ್ಲ.
ಅಲ್ಲ, ಅದಾದ್ಮೇಲೆ ಚರ್ಚೆ ಮಾಡುವ ಯಾಕೆ ಏನು ಅಂತ. ಹ್ಮ್ ಹ್ಮ್
ನೋಡಿ, ಬಂಗ್ಲೆಗುಡ್ಡ ರಹಸ್ಯ ಗಮನಿಸಬೇಕಾಗುತ್ತೆ. ಬಂಗ್ಲೆಗುಡ್ಡದಲ್ಲಿ ಜಾಗವನ್ನ ತೋರಿಸಿದ್ರು ವಿಠಲ್ ಗೌಡ. 11 ದಿನಗಳಾದ್ರೂ ಕೂಡ ಬಂಗ್ಲೆಗುಡ್ಡದಲ್ಲಿ ಶುರುವಾಗೇ ಇಲ್ಲ ಇಲ್ಲಿವರೆಗೂ ಕೂಡ ಶೋಧ ಕಾರ್ಯ. ಯಾಕೆ ಡಿಲೇ ಆಗ್ತಾ ಇದೆ? 11 ದಿನಗಳಾಯ್ತು, ಇನ್ನುವರೆಗೂ ಶೋಧ ನಡೆದಿಲ್ಲ. ಬಂಗ್ಲೆಗುಡ್ಡದಲ್ಲಿ SIT ಇಂದ ಬಿಗಿ ಭದ್ರತೆಯನ್ನ ಆಯೋಜನೆ ಮಾಡಲಾಗಿದೆಯಂತೆ. ಮೂಳೆಗಳು ಕಂಡು ಬಂದಿವೆ ಎನ್ನಲಾದಂಥ ಜಾಗದಲ್ಲಿ ಈಗಾಗಲೇ ಹೈ ಸೆಕ್ಯೂರಿಟಿಯನ್ನ ಹಾಕಲಾಗಿರುವಂತದ್ದು. ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು. ಏನಾದ್ರೂ ಕುರುಹುಗಳು ಇದೆ ಅಂತ SIT ಅಧಿಕಾರಿಗಳಿಗೆ ಗೊತ್ತಾಗಿದೆ. ಬಟ್ ಎಲ್ಲ ಕಿಡಿಗೇಡಿಗಳಿಗೆ ಗೊತ್ತಾದ್ರೆ ಮಣ್ಣು ಹಗದು ಏನಾದ್ರೂ ಆ ಮೂಳೆಗಳನ್ನ ತಗೊಂಡು ಹೋಗುವಂತ ಕೆಲಸ ಕೂಡ ಆಗಬಹುದು ಅನ್ನುವಂತ ಅನುಮಾನ ಇದೆ. ಇನ್ನು ಅಸ್ಥಿಗಳ ಸಂಗ್ರಹ ಮತ್ತಷ್ಟು ಶೋಧಕ್ಕೆ SIT ತಯಾರಿಯನ್ನ ಮಾಡ್ತಾ ಇದೆ. ಬಂಗ್ಲೆಗುಡ್ಡದಲ್ಲಿ ಮಹಜರು ಮುನ್ನ ಕಾನೂನು ತಜ್ಞರೊಂದಿಗೆ ಚರ್ಚೆಯನ್ನು ಕೂಡ ನಡೆಸಲಾಗುತ್ತೆ. ಏಕಾಏಕಿ ನಾವು ಸಮುದ್ರಕ್ಕೆಲ್ಲ ಇಳಿಯೋಕ್ ಆಗೋದಿಲ್ಲ, ಹಾಗಾಗಿ ಚರ್ಚೆ ನಡೆದಾದ ನಂತರ ಏನ್ ಡಿಸಿಷನ್ ತಗೋಬೇಕು ತಗೊಳ್ತಾರೆ. ಇನ್ನು ವಿಚಾರಣೆ ವೇಳೆ ಕಾನೂನು ತೊಡಕಾಗದಂತೆ ಮುಂಜಾಗ್ರತಾ ಕ್ರಮವನ್ನು ಕೂಡ ವಹಿಸಲಾಗುತ್ತೆ. ಇದು SIT ಅಧಿಕಾರಿಗಳು ಇಡ್ತಾ ಇರುವಂತಹ ಮಹತ್ವದ ಹೆಜ್ಜೆ ಅಂತಾನೆ ಹೇಳ್ಬೋದು. ಬಂಗ್ಲೆಗುಡ್ಡದ ರಹಸ್ಯ ಅಷ್ಟು ಈಸಿಯಾಗಿ ಬಿಟ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಈ ಬಂಗ್ಲೆ ಗುಡ್ಡದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ಸ್ಪಾಟ್ಗಳಲ್ಲಾಗಿರ್ಬೋದು ಸಾಕಷ್ಟು ಹೆಣಗಳನ್ನ ಅಂದ್ರೆ ಸಾಕಷ್ಟು ಏನು ಅಸ್ಥಿಗಳನ್ನ ಹೂತಾಕಿದ್ದೀವಿ ಅಂತ ಹೇಳಿರುವಂತಹ ಚಿನ್ನಯ್ಯ ಯಾವುದೇ ರೀತಿಯಾದಂತಹ ಅಸ್ಥಿಗಳನ್ನ ಇಲ್ಲಿವರೆಗೂ ಕೂಡ ಹೊರತೆಗೆದು ನಾವು ನೋಡಿಲ್ಲ.
ಹ್ಮ್
ಒಂದೇ ಒಂದು ಅಸ್ಥಿ ಪಂಜರ ಮಾತ್ರ ಸಿಕ್ತು ಬಿಟ್ರೆ ಇನ್ನೇನು ಸಿಗ್ಲಿಲ್ಲ. 13ನೇ ಸ್ಪಾಟ್ ನಲ್ಲಿ 2 ಬಟ್ಟೆ ಬಿಟ್ರೆ ಇನ್ನೇನು ಕೂಡ ಸಿಗ್ಲೇ ಇಲ್ಲ.
ಹ್ಮ್
ಸೊ ಇದನ್ನ ಹೊರತುಪಡಿಸಿದ್ರೆ ಅಷ್ಟೊಂದು ಹೈ ಸೆಕ್ಯೂರಿಟಿ ಯಾಕೆ ಬೇಕು ಅಂತ.
ಹ್ಮ್ ಯಾಕಂತಂದ್ರೆ ಬಂಗ್ಲೆಗುಡ್ಡದಲ್ಲಿ ಆಸ್ತಿಗಳು ಅಸ್ತಿಗಳು ಅನ್ಕೊಂಡು ಕುಸ್ತಿ ಆಡ್ತವ್ರೆ. ಅದೇನೋ ಗೊತ್ತಿಲ್ಲ, ಅದ್ರಲ್ಲಿ ಏನ್ ಸಿಗುತ್ತೋ ಅದ್ರಲ್ಲಿ ಏನಿದೆಯೋ ಬಂಗ್ಲೆಗುಡ್ಡದಲ್ಲಿ ಅದು ಅಂಥದ್ದು ಮಹಾನ್ ಏನಿದೆ ಇವೆಲ್ಲವನ್ನೂ ಕೂಡ ನೋಡ್ಬೇಕಾಗತ್ತೆ.
ಅದೇ ಗೊತ್ತಿಲ್ಲಪ್ಪ.
SITನೇ ಇದಕ್ಕೆಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡ್ಬೇಕಾಗತ್ತೆ. ಸೊ ಹಂಗಾಗಿ ಕಾನೂನು ತಜ್ಞರೊಂದಿಗೆ ಒಂದಷ್ಟು ಚರ್ಚೆಯನ್ನ ಮಾಡಿರೋದು. ಯಾಕಂದ್ರೆ ವಿಚಾರಣೆ ವೇಳೆ ಕಾನೂನು ತೊಡಕಾಗಬಾರ್ದು, ಆಮೇಲೆ ಒಂದಷ್ಟು ಅಲ್ಲಿ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ.
ಹೌದು,
ಯಾಕಂತಂದ್ರೆ SIT ಬಂಗ್ಲೆಗುಡ್ಡವನ್ನ ತುಂಬಾ ಸ್ಟ್ರಾಂಗ್ ಆಗಿ ಸುತ್ತುವರೆದಿದೆ.
ಆಕ್ರಮಣ ಮಾಡ್ಕೊಂಡ್ಬಿಟ್ಟಿದೆ. ಹಾ,
ಆಮೇಲೆ ಅಲ್ಲಿ ತುಂಬಾ ಸೆಕ್ಯೂರಿಟಿ ಭದ್ರತೆಯನ್ನು ನೀಡಲಾಗ್ತಾ ಇದೆ. ಯಾಕಂತಂದ್ರೆ ಒಂದಷ್ಟು ಇದಾರೆ ಅಲ್ಲಿ ಒಂದಷ್ಟು ರೌಡಿಸಂ ಮಾಡುವಂತ ಚೇಲಾಗಳು, ಒಂದಷ್ಟು ಹುಚ್ಚರು, ಒಂದಷ್ಟು ಕಿರಾತಕರು, ಇವರೆಲ್ಲ ಇದ್ದಾರೆ.
ಹೌದು ಹೌದು ಹೌದು. ನಿಜ.
ಇವರೆಲ್ಲ ಅಲ್ಲೇ ಎದೆ ಉಬ್ಬರ್ಸ್ಕೊಂಡು ನಿಂಗೆ ಅಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಜಗಳಕ್ಕೆ ಹೋಗೋದೆಲ್ಲ ಮಾಡ್ತಾರೆ.
ಹಲ್ಲೆ ಮಾಡ್ದ. ಹೌದು,
ಅವ್ರನ್ನೆಲ್ಲ ನೋಡ್ತಾ ಇದ್ರೆ ಅದನ್ನ Dharmasthala ದಲ್ಲಿ ಇಂಥವ್ರು ಇದಾರ ಅಂತ ಅನ್ಸ್ಬಿಡುತ್ತೆ.
100%.
ನಯ ವಿನಯ ಎಲ್ಲ, ಭಕ್ತಿ ಭಾವ ಇಲ್ಲ. ಏನ್ ದೊಡ್ಡ ರೌಡಿಸಮ್ಮ, ಪೊಲೀಸ್ನವರಿಗೆ ಆವಾಜ್ ಆಗ್ತಾ ಇರ್ತೀರಿ ನೀವೆಲ್ಲ, ಅಂಥವ್ರೆಲ್ಲ ಇದ್ದಾರೆ.
ಹೌದು,
ಅದಕ್ಕೋಸ್ಕರ ಅಲ್ಲಿ ಬಿಗಿ ಭದ್ರತೆ, ಯಾವಾಗ ಬೇಕಾದ್ರೂ ಅಲ್ಲಿ ಏನಾರು ಇದ್ರೆ ಎಲ್ಲ ಗುಡಿಸಿ ಗುಂಡಾಂತರ ಆಗ್ಬಿಡ್ಬೋದು, ಆಮೇಲೆ ಯಾರು ಹೊಣೆ?
ಅದಕ್ಕೆ ಯಾರು SIT ಅಧಿಕಾರಿಗಳ ಮೇಲೆಲ್ಲ ಬಂದ್ಬಿಡುತ್ತೆ.
ಅದಕ್ಕೋಸ್ಕರ ಅಲ್ಲಿ ಒಂದಷ್ಟು ಕಾನೂನು ತೊಡಕಾಗದಂತೆ ಎಲ್ಲ ಮುಂಜಾಗ್ರತೆ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ನೋಡುವ ಏನಾಗುತ್ತೆ ಅಂತೇಳಿ.